ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 190ನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಶ್ರಾದ್ದ ವಿಚಾರ, ಬ್ರಹ್ಮ ರುದ್ರ Vishnu ಗಳೇ ಪಿತೃ ಪಿತಾಮಹ ಪ್ರಪಿತಾಮಹ ನಾಮದಿಂದ ಆವಾಹಿತರಾಗುವರೆಂಬುದು, ಶ್ರಾದ್ದದಲ್ಲಿ ಅಗ್ನಿಯಲ್ಲಿ ಹೋಮ ಮಾಡಬೇಕಾದುದಕ್ಕೆ ಕಾರಣ, ನಿಮಂತ್ರಣಾರ್ಹಾನರ್ಹರು, ದೋಷ ಪ್ರಾಯಶ್ಚಿತ್ತಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಮುಂದುವರಿಸುತ್ತಾನೆ. ಪ್ರತಿ ತಿಂಗಳಲ್ಲಿಯೂ ಅಮಾವಾಸ್ಯೆಯಲ್ಲಿ ಪಿತೃ ಪಿತಾಮಹ ಪ್ರಪಿತಾಮಹರಿಗೆ ಅಪಸವ್ಯದಿಂದ ತಿಲೋದಕವನ್ನರ್ಪಿಸಬೇಕು. ಪಿತೃತರ್ಪಣಧಾರಿಣಿಯರಾದ ವೈಷ್ಣವಿ, ಕಾಶ್ಯಪಿ, ಅಜಯ ಎಂಬ ಹೆಸರುಗಳ ದೇವಿಯರನ್ನು ತಲೆಬಾಗಿ ವಂದಿಸಿ ತರ್ಪಣವನ್ನು ಅರ್ಪಿಸುವುದರಿಂದ ಪಿತೃಗಳು ಸಂಶಯವಿಲ್ಲದೆ ಪ್ರೀತರಾಗುವರು. ವರಾರೋಹೆ, ದೇವತೆಗಳ ಶರೀರದಲ್ಲಿ ಪರಮಾತ್ಮನಿರುವಂತೆ ನಾನು ಮಾಡಿದೆನು. ದೇವ ಶರೀರದಿಂದ ಮೂವರು ಹೊರಗೆ ಹೊರಟರು. ಅವರೇ ಪಿತೃಪಿಂಡಗಳನ್ನು ಭುಜಿಸುವ ಪಿತೃದೇವತೆಗಳು. ದೇವಾಸುರ ಗಂಧರ್ವ ಯಕ್ಷ ರಾಕ್ಷಸೋರಗರು ವಾಯುರೂಪರಾಗಿ ಈ ಶ್ರಾದ್ದದಲ್ಲಿ ಛಿದ್ರವನ್ನೇ ನಿರೀಕ್ಷಿಸುತ್ತಿರುವುದರಲ್ಲಿ ಸಂಶಯವಿಲ್ಲ. ವಿಶಾಲಾಕ್ಷಿ, ಪಿತೃಯಜ್ಞವನ್ನು ಮಾಡುವ ಜ್ಞಾನಿಗಳಿಗೆ ಪಿತೃಗಳು ಆಯುಸ್ಸನ್ನು, ಕೀರ್ತಿಯನ್ನು, ಬಲವನ್ನು, ತೇಜಸ್ಸನ್ನು, ಧನವನ್ನು, ಪುತ್ರರನ್ನು, ಪಶುಗಳನ್ನು, ಸ್ತ್ರೀಯರನ್ನು, ಆರೋಗ್ಯವನ್ನು ಕೊಡುವುದರಲ್ಲಿ ಸಂದೇಹವಿಲ್ಲ. ಮಾನವರು ಪಿತೃಯಜ್ಞದಿಂದ ಪ್ರೇತತ್ವದಿಂದಲೂ ತಿರ್ಯಗ್ಜನ್ಮದಿಂದಲೂ ವಿಮುಕ್ತರಾಗಿ ಅವರ ಕರ್ಮಾನುಸಾರವಾಗಿ ಶುಭಕರವಾದ ಲೋಕಗಳನ್ನು ಪಡೆಯುವರು. ಗೃಹಸ್ಥಾಶ್ರಮದಲ್ಲಿ ಯಾವಾಗಲೂ ಪಿತೃದೇವತೆಗಳನ್ನು ಪೂಜಿಸುವವನು ಪೂರ್ಣ ವಿಧಿಯಿಂದ ದ್ವಿಜರನ್ನು ತೃಪ್ತಿಪಡಿಸಿ ನರಕದಲ್ಲಿ ಬೇಯುತ್ತಿರುವವರನ್ನು ರಕ್ಷಿಸುವವನಾಗುವನು.
ಶ್ರಾದ್ದದಲ್ಲಿ ತೃಪ್ತಿಗೊಳಿಸಲ್ಪಟ್ಟ ಪಿತೃಗಳು ಕರ್ತೃವು ಮಾಡಿದುದನ್ನು ಅಕ್ಷಯವಾದುದೆಂದು ತಿಳಿಯುವರು. ಪಿತೃಭಕ್ತರಾದ ಜ್ಞಾನಿಗಳು ಸಾತ್ವಿಕವಾದ ಶುಕ್ಲ ಮಾರ್ಗವನ್ನನುಸರಿಸಿ ಪರಮಗತಿಯನ್ನು ಪಡೆಯುವರು. ಸುಂದರಿ, ಮತ್ತೆ ಬೇರೊಂದು ವಿಚಾರವನ್ನು ನಿಜವಾಗಿ ಹೇಳುತ್ತೇನೆ ಕೇಳು. ಅಜ್ಞಾನವೆಂಬ ಕತ್ತಲೆಯಲ್ಲಿ ಸಿಕ್ಕಿರುವವರೂ ಮೋಸವನ್ನರಿತವರೂ ಆದ ದುಷ್ಟರು ನೂರಾರು ಸ್ನೇಹಪಾಶಗಳಿಂದ ಬಂಧಿತರಾಗಿ ನರಕದಲ್ಲಿ ಬೇಯುವರು. ಕಲ್ಪಾಂತದವರೆಗೂ ಹಾಗೆ ನರಕದಲ್ಲಿ ಬೇಯುತ್ತಿದ್ದರೂ ರಕ್ಷಣೆಯನ್ನು ಪಡೆಯದ ಅಥವಾ ಕಾಪಾಡುವವರಿಲ್ಲದ ನರಕದ ಮನುಷ್ಯರಿಗೆ ಅವರ ಪುತ್ರರು ಪೌತ್ರರು ಯಾವಾಗಲಾದರೂ ಅಮಾವಾಸ್ಯೆಯ ದಿನ ಜಲಾಶಯಕ್ಕೆ ಹೋಗಿ ಬಿಡುವ ಎಳ್ಳು ನೀರಿನಿಂದಲೇ ತೃಪ್ತಿಯಾಗುವುದು. ಯಾರು ಪಿತೃಭಕ್ತಿಭಾವದಿಂದ ತಿಲೋದಕವನ್ನು ಪಿಂಡಗಳನ್ನು ಅರ್ಪಿಸಿ ಪಿತೃಗಳಿಗೆ ಶ್ರಾದ್ದ ಮಾಡಿ ತೃಪ್ತಿಪಡಿಸುವರೋ ಆ ದ್ವಿಜರೂ ನರಕದಿಂದ ತಪ್ಪಿಸಿಕೊಳ್ಳುವರು. ಪಿತೃಗಳಿಗೂ ಅಕ್ಷಯವಾದ ತೃಪ್ತಿಯಾಗುವುದು. ಅತ್ತಿಯ ಮರದಿಂದ ಮಾಡಿದ ಪಾತ್ರೆಯನ್ನು ತೆಗೆದುಕೊಂಡು ತಿಲೋದಕವನ್ನು ಮಾಡಿ ಬ್ರಾಹ್ಮಣರಿಗೆ ಹೇಳಿ ಪಿತೃಗಳ ಮೋಕ್ಷಕ್ಕಾಗಿ ಅವರಿಗೆ ಯಥಾಶಕ್ತಿಯಾಗಿ ದಕ್ಷಿಣೆಯನ್ನು ಆ ನೀರಿನಿಂದ ಧಾರಾಪೂರ್ವಕವಾಗಿ ಕೊಡಬೇಕು. ಕಪ್ಪಾದ ಹೋರಿಯನ್ನು ನರಕ ದುಃಖ ವಿನಾಶಕ್ಕಾಗಿ ಬಸವನಾಗಿ ಬಿಡಬೇಕು. ಕಪ್ಪು ಹೋರಿಯ ಬಾಲದಲ್ಲಿ ನೀರನ್ನೆತ್ತಿ ಧಾರೆಯಾಗಿ ಬಿಟ್ಟನಾದರೆ ಅದರಿಂದ ಪಿತೃಗಳಿಗೆ 60,000 ವರ್ಷ ತೃಪ್ತಿಯಾಗುವುದು. ಸುಂದರಿ ವರಾರೋಹೆ, ಬಿಟ್ಟ ಕಪ್ಪು ಹೋರಿಯು ಕೆಸರನ್ನು ಅದರ ಕೊಂಬಿನಿಂದ ಎತ್ತಿತಾದರೆ ಬಿಟ್ಟವನ ಬಂಧುಗಳಾಗಲಿ ಪಿತೃಗಳಾಗಲಿ ನರಕದಲ್ಲಿ ಬಿದ್ದಿದ್ದರೆ ಅವರನ್ನು ಅಲ್ಲಿಂದ ಉದ್ಧರಿಸಿ ಅದು ಸೋಮಲೋಕಕ್ಕೆ ಹೋಗುವುದು. ಕಪ್ಪು ಹೋರಿಯನ್ನು ಬಸವನಾಗಿ ಬಿಡುವುದರಿಂದ ಲೋಕದಲ್ಲಿ ಯಾವ ಪುಣ್ಯವು ಲಭಿಸುವುದೆಂಬುದನ್ನು ಕೇಳು.
ವೃಷೋತ್ಸರ್ಗ ಮಾಡುವವನ ಪಿತೃಗಳು 66,000 ವರ್ಷಕಾಲ ಹಸಿವು ಬಾಯಾರಿಕೆಗಳು ಇಲ್ಲದವರಾಗಿ ಸೋಮಲೋಕದಲ್ಲಿ ಆನಂದ ಪಡುವರು. ಗೃಹಸ್ಥರು ಮೇಲೆ ಹೇಳಿದಂತೆ ವೃಷೋತ್ಸರ್ಗಾದಿಗಳನ್ನು ಮಾಡುವುದು ಧರ್ಮವಾಗಿದೆ. ಪುತ್ರ ಪೌತ್ರರಿಂದೊಡಗೂಡಿದ ಗೃಹಸ್ಥರು ಪಿತೃಗಳೇ ಮೊದಲಾದವರನ್ನು ಸುಖವಾಗಿರುವಂತೆ ರಕ್ಷಿಸುವವರಾಗಿರುವರು. ಸುಂದರಿ, ಸಂಚರಿಸುವ ಇರುವೆಯೇ ಮೊದಲಾದ ಪ್ರಾಣಿಗಳು ಪಕ್ಷಿಗಳು ಗೃಹಸ್ಥರ ಆಶ್ರಯದಿಂದ ಜೀವಿಸುತ್ತವೆ. ಇದಕ್ಕೆ ಸಂಶಯವಿಲ್ಲ. ಹೀಗೆ ಗೃಹಸ್ಥಾಶ್ರಮವು ಎಲ್ಲಕ್ಕೂ ಮೂಲವಾಗಿದೆ. ಧರ್ಮವು ಅಲ್ಲಿ ನೆಲೆಸಿರುವುದು. ಪ್ರತಿ ತಿಂಗಳ ಅಮಾವಾಸ್ಯೆಯಲ್ಲಿಯೂ ಶ್ರಾದ್ದ ಮಾಡುವ ಗೃಹಸ್ಥರು ತಮ್ಮ ಪಿತೃಗಳನ್ನು ಪಾರಗಾಣಿಸುವರು. ಗೃಹಸ್ಥ ಧರ್ಮಗಳಲ್ಲಿ ಶ್ರಾದ್ದದಿಂದಾಗುವ ಫಲವು ಯಜ್ಞ, ದಾನ, ಅಧ್ಯಯನ, ಉಪವಾಸಗಳಿಂದಲೂ ತೀರ್ಥಸ್ನಾನಗಳಿಂದಲೂ ಅಗ್ನಿಹೋತ್ರಗಳಿಂದಲೂ ವಿಧಿಪೂರ್ವಕವಾದ ಅನೇಕ ದಾನಗಳಿಂದಲೂ ಆಗಲಾರದು. ಬ್ರಹ್ಮ Vishnu ಶರೀರಗತರಾಗಿದ್ದ ಪಿತೃ ಪಿತಾಮಹ ಪ್ರಪಿತಾಮಹರೆಂಬ ಪಿತೃಗಳು ಅಲ್ಲಿಂದ ಹೊರಗೆ ಹೊರಟರು. ವಸುಂಧರೆ, ಈ ಕ್ರಮದಿಂದಲೇ ಪಿತೃದೇವತೆಗಳು ಕಶ್ಯಪೋತ್ಪನ್ನರಾದ ದೇವತೆಗಳು ಶ್ರಾದ್ದದಲ್ಲಿ ಪೂಜಿತರಾಗುವರು. ಪಿತೃಗಳ ವಿಚಾರವನ್ನು ಸರಿಯಾಗಿ ದೇವತೆಗಳೂ ಅರಿಯರು. ನನ್ನ ಮಾಯೆಯಿಂದ ನನ್ನ ದೇಹದಿಂದಲೇ ಉದಿಸಿದ ಈಶ್ವರನೂ ಅರಿಯನು. ಹೀಗೆ ಬ್ರಹ್ಮ ರುದ್ರರು ಮಾಯಾಮಯರಾಗಿ ಲೋಕದಲ್ಲಿ ಪ್ರಕಟಿತರಾದರು. ಸುಂದರಿ, ಬೇರೊಂದು ವಿಚಾರವನ್ನೂ ಹೇಳುತ್ತೇನೆ. ಪಿತೃಯಜ್ಞದಲ್ಲಿ ಬ್ರಾಹ್ಮಣ ಮುಖದಿಂದಲೇ ಪಿತೃಗಳಿಗೆ ಭೋಜನ ಮಾಡಿಸಬೇಕು. ವಸುಂಧರೆ, ಒಂದು ವೇಳೆ ಅಗ್ನಿಯಲ್ಲೇ ಎಲ್ಲವನ್ನೂ ಹೋಮ ಮಾಡಿ ಬಳಿಕ ಪಿಂಡ ಸಂಕಲ್ಪವನ್ನು ಮಾಡಿ ಭೂಮಿಯ ಮೇಲೆ ದರ್ಬೆಯನ್ನು ಹರಡಿ ಅದರ ಮೇಲೆ ಇಟ್ಟು ಕೊಡುವ ಪಿತೃಪಿಂಡದಿಂದ ಪಿತೃದೇವತೆಗಳು ಅಜೀರ್ಣ ಪೀಡಿತರಾಗುವರು. ಆದುದರಿಂದ ಅವರು ಅದನ್ನು ಭುಜಿಸುವುದೂ ಇಲ್ಲ.
ಸುಂದರಿ, ಬ್ರಾಹ್ಮಣ ಮುಖದಿಂದ ಮಾಡದ ಶ್ರಾದ್ದದಿಂದ ದುಃಖ ಸಂತಪ್ತರಾದ ಪಿತೃದೇವತೆಗಳು ಸೋಮನ ಸಮೀಪಕ್ಕೆ ಹೋದರು. ಸೋಮನು ಅಜೀರ್ಣ ಪೀಡಿತರಾದ ಪಿತೃದೇವತೆಗಳನ್ನು ನೋಡಿ ಸ್ವಾಗತ ವಾಕ್ಯಗಳಿಂದ ಗೌರವಿಸಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 190ನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.